ಧ್ಯೇಯೋಬಲಭಯ ಸಪದ್ಮಕರ ಶ್ರೇಷ್ಠೋಜ್ವಲಭೂಷಯ ವಿಘ್ನೋತ್ಪತ್ತಿ ವಿನಾಶ ಸಂಸ್ಥಿಕರೋ ವಿಘ್ನೋ ವಿಶಿಷ್ಟಾರ್ಥದ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣೀ ನಮೋಸ್ತುತೇ. ಅಖಂಡಾನಂದರೂಪಾಯ ಸತ್ಯಜ್ಞಾನ ಸುಖಾತ್ಮನೆ ನಿರ್ಮಲಾಯ ಪ್ರಶಾಂತಾಯ ಪರಬ್ರಹ್ಮಣೇ ನಮಃ. ವಾಸ್ತುಮೂರ್ತಿ ಪರಂಜ್ಯೋತಿ ವಾಸ್ತುದೇವೋ ಮಹೇಶ್ವರ ವಾಸ್ತು ಸರ್ವೇಷಾಂ ವಾಸ್ತುದೇವಂ ನಮೋಸ್ತುತೇ. ಓಂ ಬ್ರಹ್ಮಾಣಂ ಶೂಲಪಾಣಿಂ ಹರಿಂ ಅಮರವತಿಂ ಭಾಸ್ಕರಂ ಸ್ಕಂದಮಿಂದು ವಿಘ್ನಮಹ್ನೇಶ ವರುಣಾಪಿ ಮಂದ್ರಕುಮಾರ್ಯನ್ ಫಣೀಂದ್ರನ್ ದೇವಂ ದೇವಿ ಸಮೇತಾನುಗ್ರಹಮುನಿಭ ಪಿತೃಪಕ್ಷ ನಕ್ಷತ್ರೇಕ್ಷಾನ್ ತ್ರೈಲೋಕ್ಯಸ್ಥಾನ್ ಸಮಸ್ತಾನ್ ಸಕಲಪರಿವೃತಾನ್ ಸರ್ವಭೂತೇ ನಮಾಮಿ. ಗ್ರಾಮದೇವತಾಭ್ಯೋ ನಮಃ, ಸ್ಥಳದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಇನ್ನಿತ ಈ ಒಂಜಿ ವಿಶೇಷವಾಯಿನ ಮೂಲ ನಕ್ಷತ್ರ ಉತ್ತರಂಚನ ಶುಕ್ರವಾರ ಅಪ್ಪೆಗೆ ವಿಶೇಷವಾಯಿನ ಒಂಜಿ ದಿನ. ಇಂಚಿತ್ತಿನ ಈ ಒಂಜಿ ಪರ್ವಕಾಲಡು ಕಾವುದ ಈ ಬಂಗ್ಲೆ ಮಾರಡು
ಬಂಗ್ಲೆಗುಡ್ಡೆ.
ಬಂಗ್ಲೆಗುಡ್ಡೆಡು ನೆಲೆಯೂರುದು ಲೋಕದ ಜನಕ್ಲೆನ್ ಸಂರಕ್ಷಣೆ ಮಲ್ಪೇನ್ ಪನ್ಪುನಂಚಿನ ಉದ್ದೇಶಡು ಮಾರಿಯಮ್ಮ ಮುಲ್ಪ ನೆಲೆಯಾತಿರು. ಅಂಚಿನ ಆ ಮಾರಿಯಮ್ಮಗ ನಮ್ಮ ಒಂಜಿ ಇಲ್ಲ್ ತಡ ಆರೂಢ ತಡ ಕ್ಷೇತ್ರ ನಿರ್ಮಾಣ ಮಲ್ಪೊಡು. ಅಲ್ಪ ಅಪ್ಪೆನ ಆ ದಿವ್ಯವಾಯಿನಂಚಿನ ಒಂಜಿ ಸ್ವರೂಪನು ತೂವೊಡು ಅಲ್ಪ ಪ್ರತಿಷ್ಠಾಪನೆ ಮಲ್ತದು ಅಪ್ಪೆನ ಆ ದಿವ್ಯ ಪ್ರಸಾದ ಭಕ್ತ ಜನಕ್ಲೆಗ್ ತಿಕ್ಕುನಂಚ ಆವೊಡು. ಲೆತ್ತನಡೆಗೆ ಓಕನ್ನಂಚಿನ ಅಪ್ಪೆಗೆ ಆ ಒಂಜಿ ಕ್ಷೇತ್ರನು ಮಲ್ಪೆರ ನಮಕ್ ಈ ಜನ್ಮಡು ಒಂಜಿ ಪುಣ್ಯದ ಒಂಜಿ ಕೆಲಸನು ಒದಗಿಸಾದ್ ಕೊರ್ತೀರು. ಒವ್ವೇ ಇತ್ತಂಡಲ ಅವು ಅಪ್ಪೆನೇ ಮನಸ್ಸು ಮಲ್ತದು ಆಲೆಗೆ ಬೋಡಾಪಿ ಲೆಕ್ಕ ಆಲೆ ಕಟ್ಟಾವಡ ತತ್ತಂದೆ ನರಮಾಣಿ ಜನ್ಮಡು ಪುಟ್ಟುನ ನಮ್ಮಡ್ತು ಅವು ಸಾಧ್ಯ ಆಯರಿಜ್ಜಿ. ಅನ್ನ ಸಂಕಲ್ಪ ಇತ್ತಂಡ ಎಂಚಿನ ವಾಂಡಲ ಅವೇನು ಸಾಧಿಸಾದು ನಮಕ್ ಕೊರಿಯರ ಸಾಧ್ಯ ಆಪುಂಡು. ಅಂಚಾದಿಪ್ಪುನಗ ಇಂಚಿನ ಈ ಒಂಜಿ ದಿನತಾಣಿ ಅಪ್ಪೆಡ ಕೇನುಂಚಿನ ಪಂಡ ಇನಿ ಆ ಒಂಜಿ ಕ್ಷೇತ್ರ ನಿರ್ಮಾಣದ ಜಾಗೆನು ತತ್ರ ಕ್ರಮೇಣ ಬಹುಧಾ ಧರಣಿ ಪರೀಕ್ಷಾ ಬಿಂದುಗಣಯಾದಿಸು ವೀತಿ ಪರಿಗ್ರಹಶ್ಚ ದಾಮ್ನಾಂ ಪ್ರಮಾಣ ವಿಧಿರಂಕನ ಪ್ರತಿಮಾ ವಿಜ್ಞಾನಾನಿ ಭಾಷೆ ವಿಧೇಯೇ ತತ್ ವಿಧೇಯ ಪನ್ಪಿನಂಚಿನ ಋಷಿವಚನದ ಲೆಕ್ಕನೆ ಆ ಜಾಗೆಡ್ ಜಾಗೆನು ನಿರ್ಮಾಣ ಮಲ್ತದು ಅಲ್ಪ ಒಂಜಿ ಗುರುತು ಮಲ್ಪುನಂಚಿನ ಕೆಲಸ ಇನಿ ಮಲ್ಪ. ಅಂಚನೆ ಬಹುಶಃ 5 ತಾರೀಕು ಅಥವಾ ಜ್ಯೋತಿಷ್ಯರ ಮೂರ್ತಿಯವರು ಕೊರ್ನೆ ಹಾಗೆ ಜೂನ್ 5 ತಾರೀಕಿಗೆ ದೈವಜ್ಞರು ಅಪ್ಪೆನ ಕ್ಷೇತ್ರಗೂ ಶಿಲಾನ್ಯಾಸ ಮಲ್ಪುನಂಚಿನ ಮುಹೂರ್ತನು ಕೊರ್ತೆರೆ. ಐಕೆ ದುಂಬಾತ್ ಮಲ್ಪುನಂಚಿನ ಕಾರ್ಯನು ಇನಿ ಪ್ರಾರಂಭ ಮಲ್ಪ ಪಂಡ್ದು ಅಪ್ಪೆಡ ಅನುನೆತ್ತೊಂದು ಈ ಗ್ರಾಮದ ಗ್ರಾಮದೇವಿಯರೆಲ್ಲ ಆ ಕ್ಷೇತ್ರದ ಇತ್ತನಂಚಿನ ಆ ಪರಿವಾರ ದೈವಗಳೆಲ್ಲ ದುಂಬು ದೀವಂತು ಈ ಸ್ಥಳಟ ನಿಕ್ಲು ಲೆಪ್ಪುಡಾದ ಆಹುತಿ ಕೊರ್ಪುನಂಚಿನ ಆ ದೈವ ಸಾನ್ನಿಧ್ಯಗಳೆಲ್ಲ ನಿಕ್ಲು ನಂಬುನಂಚಿನ ಆ ಕುಟುಂಬದ ನಂಬುನಂಚಿನ ದೈವದೇವರೆಲ್ಲ ದುಂಬುದಿಡ್ತು ಗುರು ಹಿರಿಯಾಕ್ಲೆಲ್ಲ ದುಂಬುದಿಡ್ತು ಅಕ್ಲನ ಆಶೀರ್ವಾದ ಮತ್ತು ಪಡೆಯೊಂದು ಮಲ್ಪುನಂಚಿನ ಈ ಕಾರ್ಯಡು ಒವ್ವೇ ಒಂಜಿ ಅಡೆ ತಡೆ ಲೋಪದೋಷಗಳು ಇಜ್ಜಂದಿ ಲೆಕ್ಕ ಎಂಚ ಸರಿಯಾಯಿನ ಒಂಜಿ ಲೆಕ್ಕಾಚಾರಡು ಮಲ್ತನಂಚಿನ ಕ್ಷೇತ್ರ ಒವ್ವೇ ಒಂಜಿ ನ್ಯೂನ್ಯತೆ ಇದ್ಯಾಂದಿ ಲೆಕ್ಕ ಕೆಲಸ ಮಲ್ಪುನಕ್ಲೆಗ್ ಉತ್ತಮವಾಯಿನಂಚಿನ ಜ್ಞಾನ ಕೊರದು ಅಕ್ಲೆನ ಜನ್ಮಲ ಈ ಕೆಲಸ ಮಲ್ತನೆಟ್ ಸಾರ್ಥಕ ಆವಡು, ಅಕ್ಲನ ಇಷ್ಟಾರ್ಥಲ ಸಿದ್ಧಾವಡು, ಅಕ್ಕಲ್ನ ಕುಟುಂಬಲ ಬೆಳಗುಡು, ಅಂಚಿತ್ತಿನ ಮಹಾ ಸೌಭಾಗ್ಯನ್ಲ ಅಕ್ಲೆಗ್ ಒದಗಿಸಾದು ಕೊರಡು. ಅವು ಆತೆ ತಂದೆ ಈ ಒಂಜಿ ಕ್ಷೇತ್ರದ ಏರು ಸಹಕಾರ ಪೂರ ಕೊರ್ಪೇರ ಅಕ್ಲೆಗೆ ಪೂರ ಅಪ್ಪೆ ಬೇರಿ ಸಾರಿ ಸಾಯಿ ಅದು ಅಂತದು ಅಕ್ಲನ ಇಷ್ಟಾರ್ಥಲ್ಲ ಈಡೇರ್ಸಾದು ಕೊರದು ಮಲ್ಪುನಂಚಿನ ಈ ಕೆಲಸದ ಏರು ಪೂರ ಭಾಗ್ಯ ಪೇರ ಅಕ್ಲನ ಸರ್ವ ರಕ್ಷಣೆಲ ಮಲ್ತೊಂದು ಮಲ್ಪುನಂಚಿನ ಈ ಕಾರ್ಯನು ಆಯ್ನಾತ ಬೇಗ ನಡಪಾದ ಕೊರದು ಅಪ್ಪೆನ ಬ್ರಹ್ಮಕಲಶೋತ್ಸವ ತಂತ್ರಿಗಳ ಮುಖಾಂತರ ಅವು ಆವಡು ಐಕೆ ಪೂರಾ ಅಪ್ಪೆನೇ ದುಮ್ಮುಂತದ ಐನು ಮಲ್ಪಾದ ಕೊರಡೊಂದು ಮಣದು ನಾನು ಪತ್ತೆ ಕೈ ಸೇರಿದು ಒತ್ತ ಒಪ್ಪತ್ತು ಉಂತದ ಅಪ್ಪೆನ ಆ ದಿವ್ಯ ಸನ್ನಿಧಾನಡು ಮಲ್ಪುನಂಚಿನ ಮಹಾ ಪ್ರಾರ್ಥನೆ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬ್ರಹ್ಮಾಣಾಂ ಶೂಲಪಾಣಿಂ ಹರಿಂ ಅಮರವತಿಂ ಭಾಸ್ಕರಂ ಸ್ಕಂದಮಿಂದು ವಿಘ್ನೋಘ್ನಗಣೇಶಂ ವರುಣೋಪಿ ಯಮಂ ಧರ್ಮಮಾರ್ಯನ್ ಫಣೀಂದ್ರನ್ ದೇವನ್ ದೇವಿ ಸಮೇತಾನ್ ಬ್ರಹ್ಮನಿಗೋ ಪಿತೃಪಕ್ಷ ನಕ್ಷತ್ರೇಕ್ಷಾನ್ ತ್ರೈಲೋಕ್ಯಸ್ಥಾನ್ ಸಮಸ್ತಾನ್ ಸಕಲ ಪರಿವೃತಾನ್ ಸರ್ವಭೂತೇನ್ ನಮಾಮಿ.
ಮಧುರ ಗೋವನ್ನ ಬಣ್ಣ ಉದಯ ಉದಯಸ್ತ ಪೂಜೆ ಬಂತೀರಿ ಜೋಯಿಸರು.
ಉದಯಸ್ತ ಪೂಜೆ. ರುದ್ರಾಭಿಷೇಕ.
ರುದ್ರಾಭಿಷೇಕ.
ಬನ್ನಿ.
ಸತ್ಯೋಲೆಂಕಲ ಮೂಲೊಲ್ಲ ಎಂಕಲ ನಂಬೋದು ಬಲ್ಲೆಂದು ಪನ್ಪುನಂಚಿನ ವಿಚಾರ ಇತ್ತಿದ್ದೀನಿ. ನೀತಾನಿ ದಿನನು ಫಸ್ಟ್ ಚಿಂತನೆ ಮೂಲಕ ಅವತ್ತು ಫಸ್ಟ್ ಸುರುಗಾತು ಅಪ್ಪೆಗೆ ಪೂಜೆ ಆಯಿನ ಒಟ್ಟಿಗೆ ಗುಳಿಗ ಬಂಟಾಗ ಮಂತ್ರಾವತಿ ಗುಳಿಗ ಒಂಜಿ ಕೋ ಕಲಸ ತೀರೋಡು ಅಂತೀರಿ. ಅವೇ ರೀತಿ ಕಲಸ ತೀರೋದಿಲ್ಲ ಓ ಒಂಜಿ ತೊಂದರೆ ತಾಪತ್ರ ಬರದನಂಚಿನ ಮಂತ್ರಾವತಿ ಗುಳಿಗ ಕಾಪುಂಡು ಬರ ಸ್ವಾಮಿ. ಸ್ವಾಮಿ ಇನಿತಾನಿ ದಿನಟು ಪೊರ್ತುಗಳಿಗೆ ಅಂದ್ರೆ ಒಂಡ ವಿಸಗಳಿಗೆ ಎತ್ತಲ್ಲ ಅಮೃತಗಳಿಗೆ ತೆತ್ತೊಂದು ಈ ಒಂಜಿ ಗಳಿಗೆ ಶುಭ ಗಳಿಗೆ ಪೊರ್ತುಗು ಏತೋ ವರ್ಷಡು ಅಜ್ಜರ್ನಗಳ ಆರಾಧನೆ ಮಂತೊಂದು ಇತ್ತೇರು. ಅಜ್ಜರ ಆರಾಧನೆ ಮಂತೊಂದು ಇಪ್ಪನಾಗ ಅಪ್ಪೆಗೆ ಓಡಪ್ಪನಂಚಿನ ಈ ಮಣ್ಣಡು ಮಾರಿ ಪೂಜೆ ಅವರ ಮಂತು ಇತ್ತೇರು. ಮಾರಿ ಪೂಜೆ ಮಂತನಲ್ಲ ಮುಲ್ಪದ ಪ್ರಶ್ನೆ ಮೂಲಕ ಅವತ್ತು ಬಾಲ್ ಭಂಡಾರ ಪೂರ ತೆತ್ತೊಂದು ಪೋತುಲ ಬೊಕ ಅಂಡ ಪೂರ ಕೊನತು ಪೋತೇರು. ಅಂಡ ಕೊನತು ಪೋತನಲ್ಲ ಏನು ಈ ಮಣ್ಣಡೆ ಉಂತು ಬೆಂಕ ಈ ಮಣ್ಣಡೆ ನೆಲ ಓಡು ಪನ್ಪುನಂಚಿನ ವಿಚಾರ ಆತು ತಂತ್ರಿ ಮೂಲಕ ಅವತ್ತು ಈ ಮಣ್ಣಡೆ ಉಪಸೀರು ಉಂತ್ಯಾರು. ಅವೇ ರೀತಿ ಗುಳಿಗೆ ಬಂಟಲ ಅವ ಇಂತಾನಿ ದಿನೊಟ್ಟು ಗುಳಿಗೆ ಬಂಟೆ ಈ ಕ್ಷೇತ್ರ ಪಾಲಕೆ ಅವ ಕ್ಷೇತ್ರ ಪಾಲಕಿನೇ ಮಾತಾ ರೀತಿಯಲ್ಲಿ ಎಂಕ್ಲೆನ ಕೆಲಸ ಕಾರ್ಯ ನಡಪದು ಕೊರಡು ಓಂಜಿ ಆಡ ತಡೆ ಬರಂದನಂಚಿನ ಮಾತಾ ರೀತಿಯಲ್ಲಿ ನಡಪದು ಕೊರಪುನಂಚಿನ ಪುಣ್ಯಕೀರ್ತಿ ಮಂತ್ರಾವತಿ ಗುಳಿಗನ ಒಂದು ಪ್ರಾರ್ಥನೆ ಒಂದು ಏರೆಗಳ ಬತ್ತನಂಚಿನ ಭಕ್ತರಿಗಾವಡು ಏರೆಗಳ ಒಂಜಿ ಮೂಲ ಕೆಲಸದ ಮನಪುನಗಲೆಗಾವಡು ಎಲ್ಲ ನೀರು ದುಃಖ ಎಲ್ಲಂಜಿ ಬ್ರಹ್ಮ ಕಲಸದ ಮುಟ್ಟಲ ಅನ್ನದಾನ ಪ್ರತಿದಿನ ಲಾವೆರುಂಡು. ಆ ಅನ್ನದಾನಕ್ಕೆ ಮಾತಾ ರೀತಿಲ ತ್ರಿಸಾಯತ ಉಂತುನಂಚಿನ ಆವಡು ಅನ್ನದಾನ ತೈಟವಾಡು ಕೆಲಸ ಕಾರ್ಯದ ವಿಚಾರ ಮಾತೆರೆಗಳ ಪತ್ತನ ಸಂಸಾರ ಮಾತೆರೆಗಳ ಒಂಜಿ ನೆಮ್ಮದಿ ಜೀವನ ಕೊರ್ಪುನಂಚಿನ ಪ್ರತಿಯೊರಿ ನೆನತನ ಕಾರ್ಯನ ನಡಪಾದು ಕೊರ್ಪುನಂಚಿನ ಪುಣ್ಯಕೀರ್ತಿ ಮಂತ್ರಾವತಿ ಗುಳಿಗನ ಅಂಚನ ಅಪ್ಪೆನ ಆ ಒಂಜಿ ಕ್ಷೇತ್ರ ಆಯ್ನಾತ್ ಬೇಗ ಬೆಳಗದು ಬರಪುನಂಚ ನವರಾತ್ರಿದ ಪೊರ್ತುಗು ಅಪ್ಪೆನ ಇಟ್ಟು ಪ್ರತಿಷ್ಠಾಪನೆ ಮಂತದ ಉಂತಾದ ಅಪ್ಪೆನ ನವರಾತ್ರಿದ ಪೊರ್ಲ ಗಲಿಗೆನೆ ತೂವೊಡೊಂದು ಆಸೆ ಉಂಡು. ಅವೇ ರೀತಿ ಮಂತ್ರಾವತಿ ಗುಳಿಗೆ ಮಂತ್ರಾವತಿ ಗುಳಿಗೆಗಳ ಕಟ್ಟೆ ಕಟ್ಟೆ ಕಟ್ಟದಲ್ಲ ಇರೆಲ್ಲ ಒಂಜಿ ಬೆಳಗಾದು ಕೊರೆ ಉಂಡು. ಮಂತ್ರಾವತಿ ಗುಳಿಗೆ ಮಾತ ರೀತಿಗಳ ಬೆರಿಸಾಯತ ಉಂಟುದು ಅಂಚನೆ ಪೋಪುನಂಚಿನ ಸಾದಿರು ಸುಮಾರು ಆಕ್ಸಿಡೆಂಟ್ ಪೂರ ಒಂದೇ ಉಂಡು ಪ್ರತಿ ಸಲಲ. ಅಪಗ ಇರೆಂಕ್ಲೆ ಗೋಚರ ಶಕ್ತಿ ಕೊರೊಂದೇ ಬರ್ತದಾರೆ ಪ್ರತಿ ಸಲ ಆಕ್ಸಿಡೆಂಟ್ ಆನಾಗ ಅಪ್ಪ ಮಾಂತ ರೀತಿಯಲ್ಲ ಮುಲ್ಪಾರ್ದು ಕೊಂಡು ಬೋಡು ಅಂಚ ಇಂಚದ ಪನ್ನೆರಡು ಮಾಂತ ರೀತಿ ಆಕ್ಸಿಡೆಂಟ್ ಅವಂದೇ ಬರ್ತದೆ. ಅಪ್ಪ ನಾನು ದುಂಬುಗ ಅಂಚನ ಏರೆಗಳ ಒಂಜಿ ಆಕ್ಸಿಡೆಂಟ್ ಪೋಪನಕ್ಲೆ ಸಾದಿಗೆ ಆಕ್ಸಿಡೆಂಟ್ ಆಯರ ಬಲ್ಲಿ ಪೊರ್ಲ ರೀತಿಯ ಪೋಪನಕ್ಲಿಗೆ ಬೆಳಗದು ಬರ್ಪುನಂಚನ ಅನುಗ್ರಹ ಮಂತುಲೆ ಗುಳಿಗೆ ಬಂಟೆ ಉಳ್ಳೆಂದು ಪಂಡ ಮಾಂತ ರೀತಿ ಸಂಸಾರನ ಬೆಳಗಾದು ಕೋರ್ಲೆ ನಾನು ದುಂಬುಗು ನಿನ್ನ ಕಾರ್ಣಿಕೆ ಎತ್ತರಗ ಬೆಳಗುನಂಚನ ಅನುಗ್ರಹ ಮಂತು ಕೋರ್ಲೆ ಮಂತ್ರವರಿಗೆ ಪ್ರಾರ್ಥನೆ ಸ್ವಾಮಿ. ಮಂತ್ರವರಿಗೆ ಒಂಜಿ ಬತ್ತೊಂದು ಪೋವೊಂದಿತ್ತು ನಾರು ಮಾತ ಓ ಕಾರ್ಯಗಳ ಅಪಗ ನಿತಾನಿ ದಿನೊಟು ಇರು ಅಪ್ಪೆನ ಏತೋ ಸಲ ಇಂಕ್ಲ ಪೋತು ಲೆತ್ತದ ಅಪ್ಪ ಲೆಪ್ಪನಗಳಾರಿಗೆ ಒಂಜಿ ಸರಿಯಾದ ಜನ ಸಮಯ ಕೊಡುತ್ತಿಜ್ಜಂದು ನಿತಾನಿತ ದಿನೊಟು ಸಮಯ ಕೊಡುಪಾದು ಕೊರ್ತಾರಪ್ಪೆ. ನನ್ನ ದುಂಬುಗು ಆರೆಗಾವಡು ನನ್ನ ಕುಟುಂಬಗಾವಡು ಓ ಒಂಜಿ ತೊಂದರೆ ತಾಪತ್ರೆ ಬರದಂಚನ ಅಪ್ಪೆನಾಡೆ ಬತ್ತನದಕ ಮಾತ ರೀತಿ ಬೆಳಗಾದು ಕೊರ್ಪುನಂಚಿನ ಪುಣ್ಯ ಕೀರ್ತಿ ಕೊರ್ಲೆ. ಅವೇ ರೀತಿ ಅಪ್ಪೆನ ಒಂಜಿ ಸ್ಥಾನಮಾನಗಳ ಆರೆಡ್ ತಾಪನಂಚಿನ ಆ ಸೇವೆಲ ಅನುಗ್ರಹ ಮಂತು ಕೋರ್ಲೆ ಪಣದು ಪೋಪುನಂಚ ಸಾತಿಗಾವಡು ರಾಜಕೀಯ ವ್ಯಕ್ತಿರಾವಡು ಏರೆಂಚಿನ ಸತ್ರು ಬತ್ತೆರ್ನು ಹಗಲವಾತ ಮಿತ್ರ ಆತು ಅಂತದ್ದು ನಾನು ದುಂಬುಗು ಆರು ಓ ಒಂಜಿ ಸಾದಿ ಪೋಯಿಂಡ ಅಡತಡೆ ಬರದಂಚಿನ ರಕ್ಷಣಾ ಆತು ಅಂತ ಲೆಪ್ಪನ ಮಾರ್ಯ ಪ್ರಾರ್ಥನೆ. ತೊಟ್ಟು ಅರವತ್ತನೇ ಕೈನ ಕುಳ್ಳಾದ ಕೊಡ್ತು ನವರಾತ್ರಿ ಮಾಂತ ರೀತಿಯಲ್ಲ ಪೂಜೆ ಕೊರೊಂದು ಬತ್ತಂದು ಇತ್ತಿನ ಪ್ರತಿ ತಿಂಗಳು ಅನ್ನದಾನ ಸೇವೆ ಕೂಡ ಮಂತೊಂದು ಈ ಸರ್ತಿ ಕ್ಷೇತ್ರ ಬೆಳಗಾವಡು ಅನ್ನೋದು.
ನಾನು ಮಾಡ್ನೂರು ಗ್ರಾಮದ ಬಂಗ್ಲೆಗುಡ್ಡೆ ಅಮ್ಮನವರ ಒಂದು ಸನ್ನಿಧಿಯಲ್ಲಿ ಇದೇ ಬರುವ ಜೂನ್ 5ರಂದು ಅಮ್ಮನವರಿಗೆ ಶ್ರೀ ಕ್ಷೇತ್ರದ ಒಂದು ಶಿಲಾನ್ಯಾಸ ನಡೆಯಲಿದೆ. ಜೊತೆಯಾಗಿ ಈ ಕ್ಷೇತ್ರ ಅಮ್ಮನವರ ಆರಾಧನೆಯ ಮೂಲಕ ಚಂದ್ರ ಇವರ ಮೂಲಕ ಇವತ್ತು ಬಹಳಷ್ಟು ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಆಗಾಗ ಬರ್ತಾ ಇರ್ತಾರೆ. ಮತ್ತು ಪ್ರತಿ ಸಂಕ್ರಮಣದ ದಿನ ವಿಶೇಷ ಪೂಜೆಯೊಂದಿಗೆ ಭಕ್ತರು ಏನು ಸಮಸ್ಯೆಗಳಿದೆ ಅದನ್ನು ಇಲ್ಲಿ ಹೇಳಿದಾಗ ಅದರ ಒಂದು ಸೂಕ್ತ ಪರಿಹಾರವನ್ನು ಅನೇಕ ಜನರಿಗೆ ಕಂಡುಕೊಂಡ ಕ್ಷೇತ್ರ ಇದಾಗಿದೆ. ಈ ಕ್ಷೇತ್ರದಲ್ಲಿ ಈಗಾಗಲೇ ಬಹಳ ಅನಾದಿ ಕಾಲದಿಂದ ನಾನು ಸಣ್ಣ ಪ್ರಾಯದಲ್ಲಿ ಇರುವಾಗಲೇ ಇಲ್ಲಿ ಒಂದು ಶಕ್ತಿ ಇದೆ ಎನ್ನುವುದನ್ನು ನಾವು ನಂಬಿಕೊಂಡು ಬಂದಿದ್ದೆವು. ನಂತರದ ದಿನಗಳಲ್ಲಿ ಪ್ರಸ್ತುತ ಚಂದ್ರರವರ ಮೂಲಕ ಈ ಕ್ಷೇತ್ರದ ಅಮ್ಮನವರ ಒಂದು ಆರಾಧನೆಯ ಮೂಲಕ ಅದರ ಜೊತೆಯಾಗಿ ನಾಗ ಮತ್ತು ಗುಳಿಗ, ಮಂತ್ರವಾದಿ ಗುಳಿಗ ಈ ಜಾಗದಲ್ಲಿರುವಂಥ ಶಕ್ತಿಗಳನ್ನು ಆರಾಧನೆ ಮಾಡಿಕೊಂಡು ಭಕ್ತರ ಹತ್ತು ಹಲವು ಸಮಸ್ಯೆಗಳಿಗೆ ಸ್ಪಂದನೆಯನ್ನು ನೀಡುವಂಥ ದೈವ. ಯಾವುದೇ ಸಮಸ್ಯೆಯನ್ನು ಬಂದು ಹೇಳಿದರೂ ಅದಕ್ಕೆ ಒಂದು ರೀತಿಯ ಸೂಕ್ತ ಪರಿಹಾರವನ್ನು ಅನೇಕ ಜನರಿಗೆ ಒದಗಿಸಿಕೊಟ್ಟಂಥ ಅಮ್ಮನವರ ಕ್ಷೇತ್ರವು ಇವತ್ತು ಬಹಳ ಪ್ರಸಿದ್ಧಿಗೆ ಹೋಗ್ತಾ ಇದೆ. ಈ ಪ್ರಸಿದ್ಧಿಗೆ ಹೋಗ್ತಾ ಇರುವಂಥ ಸಂದರ್ಭ ಯಾಕೆಂತ ಹೇಳಿದರೆ, ಇದು ಯಾವುದೇ ಪ್ರಚಾರದ ಅವಶ್ಯಕತೆ ಇಲ್ಲದಿದ್ದರೂ ಸಹ ಈ ಒಂದು ಸಾನ್ನಿಧ್ಯದಲ್ಲಿ ಒಂದು ದೊಡ್ಡ ವಿಶೇಷವಾದ ಶಕ್ತಿ ಇದೆ. ಭಕ್ತ ಏನು ಬಂದು ಕೇಳ್ತಾನೆ, ಅನೇಕ ಜನ ಸಂತತಿ ಇಲ್ಲದವರಿಗೆ ಸಂತತಿಯನ್ನು ಒದಗಿಸುವಂಥದ್ದು, ಅಥವಾ ಇವತ್ತು ಅವರ ವ್ಯಾಪಾರ ವ್ಯವಹಾರ ಮತ್ತಿತರ ಸಮಸ್ಯೆಗಳನ್ನು ಬಂದು ಹೇಳಿಕೊಂಡಾಗ ಭಾಳ ತೀಕ್ಷ್ಣವಾಗಿ ಆ ಒಂದು ಕ್ಷೇತ್ರದಲ್ಲಿ ಅಮ್ಮನವರ ಪ್ರಭಾವದಿಂದ ಅನೇಕ ಸಮಸ್ಯೆಗಳು ಇವತ್ತು ಈಡೇರಿದೆ. ಆ ದೃಷ್ಟಿಯಲ್ಲಿ ಇವತ್ತು ಈ ಕ್ಷೇತ್ರ ಪುನರ್ ನಿರ್ಮಾಣ ಆಗುವಂಥದ್ದು ಆಗುವ ದೃಷ್ಟಿಯಲ್ಲಿ ಕ್ಷೇತ್ರದ ನಿರ್ಮಾಣ ಆಗಲಿಕ್ಕೋಸ್ಕರ ಎಲ್ಲರ ಭಕ್ತರ ಸಹಕಾರವನ್ನು ಕೇಳುವುದರ ಜೊತೆಯಾಗಿ ಇವತ್ತು ವಿಶೇಷ ಪೂಜೆಯೊಂದಿಗೆ ಆ ಒಂದು ಜಾಗದ ಒಂದು ಶುದ್ಧೀಕರಣ ಮಾಡುವಂಥ ಕೆಲಸ ನಡೀತಾ ಇದೆ. ಜೂನ್ 5ರಂದು ಅದಕ್ಕೆ ಕುಟ್ಟಿ ಹಾಕುವುದರ ಮೂಲಕ ಇವತ್ತು ವಿಶೇಷವಾಗಿ ಆ ದಿನ ಪ್ರತಿ ಜಾಗದಿಂದ ಕೆಲಸ ಪ್ರಾರಂಭ ಮಾಡುವಂಥ ದಿನವನ್ನು ನಿಗದಿಪಡಿಸಲಾಗಿದೆ. ನಾನು ಈ ಭಾಗದ ಧಾರ್ಮಿಕವಾಗಿ ಮತ್ತು ಎಲ್ಲ ಕ್ಷೇತ್ರದಲ್ಲಿ ಇದ್ದವನಾಗಿದ್ದುಕೊಂಡು ನನಗೆಲ್ಲರೂ ಈ ಭಾಗದಲ್ಲಿ ಭಾಳ ಬೇಕಾದವರು ಆಗಿರುವುದರಿಂದ ನಾನು ಇದರ ಜೊತೆಯಾಗಿ ಸೇರಿಕೊಂಡು ಭಕ್ತರನ್ನೆಲ್ಲರನ್ನು ಸೇರಿಸಿಕೊಂಡು ಈ ಕ್ಷೇತ್ರಕ್ಕೆ ಬೇಕಾದಂಥ ಅವಶ್ಯಕತೆಯ ಕೆಲಸ ಕಾರ್ಯಗಳನ್ನು ನನ್ನ ಕೈಯಿಂದ ಆಗುವಂಥದ್ದು ಮತ್ತು ನಾನು ಇತರರೆಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಮುಂದುವರಿಸುವಂಥ ಚಿಂತನೆಯನ್ನು ಮಾಡಿದ್ದೇನೆ. ದೇವರ ಅನುಗ್ರಹದಿಂದ ನಾವು ನಮಗೂ ಒಂದು ದೊಡ್ಡ ಶಕ್ತಿಯನ್ನು ಇಲ್ಲಿ ಕೊಡಲಿ ಅಂತೇಳುವಂಥ ಪ್ರಾರ್ಥನೆಯೊಂದಿಗೆ ಇಲ್ಲಿಗೆ ಬರುವಂಥ ಭಕ್ತರಿಗೆಲ್ಲರಿಗೂ ಅವರವರ ಸಮಸ್ಯೆಗಳಿಗೆ ಎಲ್ಲವನ್ನು ಪರಿಹಾರ ಮಾಡುವಂಥ ಶಕ್ತಿಯನ್ನು ದೇವರು ನಮಗೆಲ್ಲರಿಗೂ ಕೊಡಲಿ ಅಂತೇಳುವುದರ ಜೊತೆಯಾಗಿ ಈ ಕಾರ್ಯಕ್ರಮಕ್ಕೆ ನಾನು ಇವತ್ತು ಬಂದು ನನ್ನ ಪೂರ್ಣ ಸಹಕಾರ, ಬೆಂಬಲ ಮತ್ತು ಎಲ್ಲ ರೀತಿಯ ಅದೇನಾಗಬೇಕಾಗಿದೆ, ಅವರಿಗೆ ಯಾವ ಮಾರ್ಗದರ್ಶನ ಬೇಕಾಗಿದೆ ಎಲ್ಲವನ್ನು ಮಾಡುವುದರ ಮೂಲಕ ದೇವರು ನನಗೂ ಒಂದು ಒಳ್ಳೆಯ ಆರೋಗ್ಯ ಮತ್ತು ಎಲ್ಲವನ್ನು ಕೊಟ್ಟಾಗ ಆ ಶಕ್ತಿಯನ್ನು ಕೊಡಲಿ ಅಂತೇಳಿಕೊಂಡು ಈ ಕಾರ್ಯಕ್ರಮದ ಚಂದ್ರ ಮತ್ತು ವಿಠಲಣ್ಣ ಮತ್ತು ಅನೇಕ ಮಂದಿ ಭಕ್ತರು ಇಲ್ಲಿ ಇದ್ದಾರೆ. ಅವರೆಲ್ಲರೂ ಭಾಳ ದಿನದಿಂದ ಭಾಳ ಸಮಯದಿಂದ ಇಲ್ಲಿ ನಂಬಿ ಅವರಿಗೆಲ್ಲ ಅನೇಕ ಕೆಲಸ ಕಾರ್ಯಗಳು ಯಾವುದನ್ನು ಹೇಳಿದರೂ ಸಹ ಇಲ್ಲಿ ಕೆಲಸ ನಡೆದಿದೆ. ಹಾಗಾಗಿ ಮುಂದಿನ ದಿನವೂ ಅದಕ್ಕೆ ಒಂದು ಒಳ್ಳೆಯ ಕ್ಷೇತ್ರವಾಗಿ ನಿರ್ಮಾಣಗೊಂಡಾಗ ಭಕ್ತರು ಇನ್ನಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಬಂದು ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲಿ ಎನ್ನುವಂಥದ್ದು ನನ್ನ ಆಶಯ. ಆ ನಿಟ್ಟಿನಲ್ಲಿ ನಾನು ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ರೆಡಿ ಮಾಡ್ತದೆ ಗುಣಿದಿರ್ತದೆ ನೆಲ ವಿಧಾನ ಮಟ್ಟ ಕಟ್ಟದೊಡ್ಡಿ ರೋಡೆಲ್ಲ ಬರ್ಸಾತದೆ ನೀರು ಏರ್ಕೊಂಡು ಕೂಡ.
ನಾನು ರವಿ ಪಾಂಬಾರ್ ಅಂತೇಳಿ ಈ ಕ್ಷೇತ್ರಕ್ಕೆ ಹಲವಾರು ವರ್ಷಗಳಿಂದ ನಾನು ಬರ್ತಾ ಇದ್ದೇನೆ. ಈ ಒಂದು ಕ್ಷೇತ್ರದ ಪವಾಡ ಕೂಡ ತುಂಬ ರೀತಿ ಇವತ್ತು ಪ್ರತಿಯೊಂದು ಊರಿನಿಂದ ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ನನಗೆ ಸಂತಾನ ಭಾಗ್ಯ ಅಥವಾ ಇನ್ನಿತರ ಯಾವುದೇ ಸಮಸ್ಯೆಗಳನ್ನು ಈ ಕ್ಷೇತ್ರದಲ್ಲಿ ಬಂದು ತಾಯಿ ಮಾರಿಯಮ್ಮನ ಹತ್ರ ಬೇಡಿಕೊಂಡ್ರೆ ಅದನ್ನು ಆದಷ್ಟು ಬೇಗ ಸಿದ್ಧಿ ಮಾಡಿ ನಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಇದೀಗ ಈ ಒಂದು ಕ್ಷೇತ್ರಕ್ಕೂ ಕೂಡ ಹಲವಾರು ವರ್ಷಗಳೊಂದು ಇತಿಹಾಸ ಕೂಡ ಇದೆ. ಆ ಪೂರ್ವಜರು ಇಲ್ಲಿ ಈ ಕ್ಷೇತ್ರದಲ್ಲಿ ನಂಬಿ ಆರಾಧನೆ ಮಾಡಿಕೊಂಡಿರುವಂಥ ಮಾರಿಯಮ್ಮ ದೇವಿ, ಅದಕ್ಕೆ ಮಾರಿಬಿಂದು ಕೊಡುವಂಥ ಈ ಒಂದು ಸ್ಥಳ ಕೂಡ ಹೌದು. ಇದನ್ನು ಏನೋ ಅವರ ಪೂರ್ವಜರ ನಿಧನದ ನಂತರ ಮತ್ತೆ ಅದು ಅಲ್ಲಿಗೆ ಪಾಲು ಬಿದ್ದ ಕಾರಣ ಬೇರೆ ಕಡೆ ಇದನ್ನು, ಇದರ ಏನು ಆಯುಧಗಳಿದೆ ಇದನ್ನು ಬೇರೆ ಕಡೆ ಕೊಂಡೊಯ್ದರು. ಆದರೂ ಕೂಡ ದೇವಿ ಇದೇ ಸ್ಥಳದಲ್ಲಿ ನೆಲೆಯಾಗಿದ್ದಾಳೆ ಎನ್ನುವಂಥ ಒಂದು ಪ್ರಶ್ನೆ ಚಿಂತನೆ ಮೂಲಕ ಬಂದ ಕಾರಣ ಇಲ್ಲಿ ಇದೀಗ ಎಲ್ಲರೂ ಸೇರಿ, ನಾವೆಲ್ಲರೂ ಸೇರಿ ಈ ಒಂದು ಕ್ಷೇತ್ರದಲ್ಲಿ ದೇವಿಗೆ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಬಂದಿದ್ದೇವೆ. ತುಂಬ ಸಂತೋಷ ಅಂತ ವಿಷಯ. ಇನ್ನೂ ಕೂಡ ಈ ಒಂದು ಕ್ಷೇತ್ರ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರ ಕೂಡ ಇರಲಿ ಅಂತ ಒಂದೆರಡು ಮಾತುಗಳನ್ನು ನಾನು.
എൻ്റെ പേര് ശശി. അത് ഞാനിപ്പോൾ ഈ ചുവപ്പ് കല്ലിൻ്റെ പണി ശ്രീകോവിലിൻ്റെ ഞാൻ ഇത് ചെയ്യുന്നത് എൻ്റെ ജീർണോദ്ധാരണത്തിന്. ഇത് കേരള സ്റ്റൈലായിട്ടുള്ള അമ്പലത്തിൻ്റെ നല്ല ഡിസൈൻ കാര്യമെല്ലാം ആക്കിയിട്ട് ചെയ്യുന്നത്. പിന്നെ ഇവിടെ നാട്ടിലെല്ലാം ഏകദേശം അമ്പലം നമ്മൾ തന്നെ ചെയ്യുന്നില്ലത്. ഇത് അടൂർ മലിംഗേശ്വര, മറ്റേ ഇവിടെ മടത്താറ് അമ്പലം, അങ്ങനെ പെരുവാജ ദുർഗ, മുരള്യ ദേവരക്കാന, പിന്നെ കുൽക്കുന്ത ബസവേശ്വര അമ്പലമെല്ലാം. അത് ഇതും ഇതിൻ്റെ ജീർണോദ്ധാരണത്തിൻ്റെ ഭാഗമായിട്ട് അമ്പലം സ്റ്റാർട്ടാക്കുന്നത്.
ಎನ್ನ ಪುದರ್ ವಿಠಲ್ ನಾಯ್ಕ ಬಲ್ಲಿಕಾಣ ಹರಿಡ್ಕ. ದಾಯ್ದ ಮಂಟ ಎಂಕಲ್ನ ಬಾರಿ ಬಾರಿ ಕಷ್ಟ ಅಂತ ಇತ್ತಿನ ಈ ದೇವಸ್ಥಾನ ಬತ್ತತ್ತು ಮಾರಿಯಮ್ಮನ ಮಂತ್ರಾದಿ ಗುಳಿಗನ ನಾಗದೇವರನ ಸನ್ನಿಧಾನದ ಬತ್ತು ಪ್ರಾರ್ಥನೆ ಮಾಡ್ತೀನಿ ಇರ್ತೀವಿ. ಎಂಕಲ್ನ ಕಷ್ಟಗೂ ಭಾರಿ ಪ್ರಯೋಜನ ಆತಂಡು. ದೇವಬಂಟ ಕೋರ್ಟ್ ಕೇಸ್ ಅವಾಡು ಈ ಜನ ದಾಯ್ತಂಡ ಗಾಳಿತ ವಿಷಯ ಅವಾಡು ಈ ಜನ ಎಂಚಿನ ಅಂಟ್ಲ ತೊಂದರೆ ಬತ್ತಂಡ್ಲ ಇಡೇತು ಅಮ್ಮನ ಸನ್ನಿಧಿ ಬತ್ತು ಪ್ರಾರ್ಥನೆ ಮಾಡ್ತಿನಟ್ಟು ಎಂಕಲಿಗೆ ಬಾರಿ ಅನುಕೂಲ ಆತಂಡು. They ಅಮ್ಮ ಎಂಕಲಿಗೆ ಹೆಡ್ಡೆ ಸಾಧಿನ ತೋಜತ್ತು ಎಂಕಲ ಸಂಸಾರ ಮಂತ ಬತ್ತತ್ತು ಎಂಕಲ ಪ್ರಾರ್ಥನೆ ಮಾಡ್ತಂದುಲ್ಲ. ಐನರ್ತಾತು ಈ ಅಮ್ಮನ ಕ್ಷೇತ್ರಗೂ ಇನಿ ಮಾರ್ಕಿಂಗ್ ಪಾಡ್ತು ಐನಿಗೆ ಶಿಲಾನ್ಯಾಸ ಆಪುಂಡು. ಶಿಲಾನ್ಯಾಸ ಆತು ಆಯ್ನಾತ್ ಬೇಕ ಅಪ್ಪೆನ ಪೀಠಡ್ ಕುಲ್ಲಾಡು ಅನ್ಪುನ ನೆಟ್ಟು ಆಗ್ರಹಟುಲ್ಲ. ಆಯ್ನಾತ್ ಬೇಕ ಈ ದೇವಸ್ಥಾನದ ಕೆಲಸ ದುಂಬು ಪೋಡು ಭಕ್ತರು ಮಾತ ಬತ್ತತ್ತು ಈ ಸನ್ನಿಧಾನ ಬತ್ತದು ಭಕ್ತರು ಮಾತ ಭಾಗವಹಿಸರು ಪಂಡಿತು ಈ ಸಂದರ್ಭಡು ಪಂಡೊಣ್ಣ. ದಯತ ಪಂಡ ಎಂಕಲ್ನ ಕಾವ್ತ ಯಮನ ತನ್ನೆಲ್ಲ ಬತ್ತೇರಿನಿ ಬತ್ತತ್ತು ದೇವರನ್ನ ಅರ್ಧ ಪ್ರಾರ್ಥನೆ ಮಾಡ್ತತ್ತು ಆರ್ಲ ಈ ಅಪ್ಪೆನ ವಿಷಯಟು ಮಾತ ಸಹಕಾರ ಮಾಡ್ಪೋ ನಿಗಿಲು ಮುಂದರ್ಸಲೆಂದು ಆರ್ಲ ಒಂಜಿ ವಾಕೋರ್ತೇರು. ಅಂಚಾದಿ ಪುನಗ ಆಯ್ನಾತ್ ಬೇಕ ದನ್ನೊಂಜಿ ಅಪ್ಪೆನ ಗುಡಿಗೋಪುರನು ಆಯ್ನಾತ್ ಬೇಕು ಒಂಜಿ ದುಂಬುಕೊಂಡೊತ್ತು ಅಪ್ಪೆನ ಮಾರ್ನಮಿ ಹೇಗೆ ದುಂಬು ಮಾರ್ನಮಿದ ಟೈಮಿಗೂ ಅಪ್ಪೆನಿ ಗುಡಿ ಗೋಪುರ ಉಂತಾತು ಅಪ್ಪೆನ ಜಾತ್ರೆಯನ್ನು ಕೊಂಡಾಡೋಣ ಅನ್ಪುನ ಆಸೆ ಉಂಡು. ಆ ಆಸೆನು ಅಪ್ಪೆನ ಪರಿಹಾರ ದೇವೆರ್ಲ ಮಾಂತ ಸೇರ್ತು ಅನುಗ್ರಹ ಮಾಡ್ತದೆ ಈ ಕೆಲಸ ಕಾರ್ಯವನ್ನು ಆಯ್ನತ್ ಬೇಕ ಪೂರ್ತಿ ಮಾಡ್ತು ಕೊರೊಂದು ಈ ಸಂದರ್ಭ ಪಣ್ಣು.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya 90.8 FM. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ, ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ, ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ, ಎಚ್ಪಿಎಸ್. ಭಾಷೆಗಳು: ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.